ಆಕಾಶವಾಣಿ ಮೈಸೂರು.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಜನಸಾಮಾನ್ಯರೊಂದಿಗೆ ಮಾತುಕತೆ ಆಧಾರಿತ ಕಾರ್ಯಕ್ರಮ ಮಾತಿಗೆ ಸಿಕ್ಕ ಜನ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಇಂದಿನ ಕಾರ್ಯಕ್ರಮದಲ್ಲಿ ಮಾತಿಗೆ ಸಿಕ್ಕಿದ್ದಾರೆ ಅನಾಥ ಶವಗಳಿಗೆ ಸಂಸ್ಕಾರ ಮಾಡುವ ಕಾಯಕದಲ್ಲಿ ತೊಡಗಿರುವ Ayub Ahmad.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಸರಳ ಅತಿಥಿಗಳನ್ನ ಈ ಸಲ ಆಯ್ಕೆ ಮಾಡಿದ್ದು ಎಲ್ಲರಿಗೂ ಒಂಥರ ಮೆಚ್ಚುಗೆ ವಿಷಯನ ಅಂತಾನೆ ಹೇಳ್ಬೋದು ನಾವು. ಕರೋನಾ ಮಹಾಮಾರಿ ವಿರುದ್ಧ ಹೋರಾಟ ಮಾಡಿ ಜನರ ರಕ್ಷಣೆ ಮಾಡ್ತಾ ಇರುವಂತಹ ಅನೇಕರು ನಮ್ಮ ಜನರ ಸೇವೆಯನ್ನ ತುಂಬಾ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ Ayub Ahmad ಅವರು. ಇವರು ಸಾಮಾಜಿಕ ಕಾರ್ಯಕರ್ತರು. ನಮಸ್ಕಾರ ಅಯೂಬ್ ಅವರೇ.
ನಮಸ್ಕಾರ ಭಯ್ಯ.
ಬಹಳ ಖುಷಿ ಆಯಿತು ನಿಮಗೆ ದಸರಾ ಉದ್ಘಾಟನೆ ಟೈಮ್ನಲ್ಲಿ ಒಬ್ಬ ಅತಿಥಿಗಳನ್ನಾಗಿ ಆಯ್ಕೆ ಮಾಡಿ ನಿಮ್ಮನ್ನ ಸನ್ಮಾನಿಸಿದ್ದು ಎಲ್ರಿಗೂ ಒಂಥರ ಖುಷಿಯ ವಿಷಯ ಅಂತ ಹೇಳ್ಬೋದು. ನಮ್ಮ ಆಕಾಶವಾಣಿ ಕೇಳುಗರ ಪರವಾಗಿ ನಿಮಗೆ ಅಭಿನಂದನೆಗಳು.
Thank you, thank you.
ಎಷ್ಟು ವರ್ಷದಿಂದ ತಾವು ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಿ?
ಇದು ನಾವು ಸುಮಾರು 21 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಈ ಅನಾಥ ಶವಗಳಿಗೆ ಸಂಸ್ಕಾರ ಮಾಡುವಂಥದ್ದು ಏನಿದೆಯಲ್ಲ, ಇದು ಯಾವಾಗ ಶುರು ಆಯಿತು?
ಹಾ
ಯಾಕೆ ನಿಮಗೆ ಇಂಥ ಅನಾಥ ಶವಗಳಿಗೆ ನಾವು ಸಂಸ್ಕಾರ ಮಾಡಿ ಸರಿಯಾಗಿ ಮಣ್ಣು ಮಾಡಬೇಕು ಅಂತ ಯಾಕೆ ಅನಿಸ್ತು?
ಅಣ್ಣ, ಈಗ ಒಂದು ಮದ್ವೆಗಂದ್ರೆ ಜನ ಸೇರ್ತಾರೆ, ಒಳ್ಳೆ ಕಾರ್ಯಕ್ಕೆ ಜನ ಓಡ್ ಬರ್ತಾರೆ, ಈ ಕಾರ್ಯಕ್ಕೆ ಯಾರು ಬರಲ್ಲ.
ಹ್ಮ್ ಹ್ಮ್ ಹಾ
ಇನ್ನೊಂದು, ನಾವು ಮನುಷ್ಯ ಆಗಿ ಹುಟ್ಟಿದ ಮೇಲೆ ಒಬ್ಬ ಮನುಷ್ಯನ ಕೆಲ್ಸಕ್ಕೆ ಬಂದಿಲ್ಲ ಅಂದ್ರೆ ಮನುಷ್ಯ ಆಗಿ ಪ್ರಯೋಜನನೇ ಇಲ್ವಲ್ಲ.
ಓಹೋ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತಂದಂಗೆ ಇನ್ನೊಬ್ಬರಿಗೆ ನಾವು ಸಹಾಯವಾಗಿ ಇರಲೇಬೇಕು.
ಜಿ ಜಿ ಜಿ.
ಹ್ಮ್ ಹ್ಮ್ ಹ್ಮ್.
ಇದು ಡೆಡ್ ಬಾಡಿ ಅಂದ್ರೆ ಒಂದ್ ಅನ್ನೋನ್ ಡೆಡ್ ಬಾಡಿಗೆ ಯಾರು ನೋಡಲ್ಲ ಅಂದ್ರೆ 2-3 ದಿನ ಅದು ನಾಯಿನೂ ತಿನ್ಬೋದು, ಅಥವಾ ಜೀವ ಇರೋರು ನೋಡ್ರೆ ಅವ್ರ ಮನ್ಸಲ್ಲಿ ಏನಾಗುತ್ತೆ, ಒಂದ್ ನೋವು ಆಗುತ್ತೆ.
ಓ, ನೋವಾಗತ್ತೆ.
ಈಗ ನಾವು ಮೊದಲನೇ ಸತಿ ಒಂದ್ ಕಾರ್ ತಗೊಳಕ್ಕೆ ಗುಂಡ್ಲುಪೇಟೆ ಹೋಗಿದ್ದೆ, ಮಧ್ಯ ರಸ್ತೆಯಲ್ಲಿ ಒಂದು ಹೆಣ ಬಿದ್ದಿತ್ತು.
ಹ್ಮ್ ಹ್ಮ್
ಆಗ ನಮ್ಮ ಕುರಾನಲ್ಲಿ ಒಂದ್ ಅಕ್ಷರ ಇದೆ, ಯಾರು ಆ ರೋಡಲ್ಲಿ ಆಕ್ಸಿಡೆಂಟ್ ಆದ್ರೆ ಯಾವ್ದಾದ್ರು ಶವ ಬಿದ್ದಿದ್ರೆ ಅದು ಫಸ್ಟ್ ಮಕ ನೋಡಿ ನಿಮ್ ಪರಿಚಯದವರು ನಿಮ್ ಗುರ್ತನವರು ಇರ್ಬೋದು ಅಂತ ಹೇಳ್ತಾರೆ.
ಹಾ ಓ ಹೋ ಹೋ.
ಅದು ನಾನು ಮಕ ನೋಡಿದ್ರೆ ಅವರು ಯಾರು ನಮ್ಮ ಪರಿಚಯದವ್ರು ಇರ್ಲಿಲ್ಲ.
ಇರಲಿಲ್ಲ.
ಅದಕ್ಕೆ ನಾನು ಬಸ್ ಹತ್ಕೊಂಡ್ ತಿರ್ಗಾ ನಾನು ನನ್ನ ವೆಹಿಕಲ್ ತಗೊಳಕ್ ಹೋಗ್ದೆ.
ಹಾ
ಸುಮಾರು ಅಲ್ಲಿಂದ ಬರೋವರೆಗೂ ಮೈಸೂರಿಗೆ ನನ್ಗೆ 7 ಇಂದ 8 ಗಂಟೆ ಟೈಮ್ ಆಯ್ತು.
ಹಾ
ಆವಾಗ ನೋಡಿದ್ರೆ ಅಲ್ಲಿ ಒಬ್ಬ ಪೊಲೀಸ್ನವ್ರು ಇದ್ದಾರೆ, ಬಾಡಿ ಅಲ್ಲೇ ಬಿದ್ದಿದೆ.
ಹಾ ಓ
ಆಗ ನನ್ಗೆ ತುಂಬಾ ನೋವಾಗಿ ನಾನು ಪೊಲೀಸ್ನವ್ರು ಕೇಳ್ದೆ, ಏ ಕ್ಯಾ ಬೈ ಅಂದ್ರೆ ಕೋಯಿ ನಯ್ಯ ನಾ ಸಾಬ್ ಅಂದ್ರು ಅವರು.
ಹಾ ಓ ಆ
ಹೇಳ್ದೆ ಮೈ ಹೋನಾ.
ಮೈ ಹೌನ ಅಂತ ಹೇಳ್ಬಿಟ್ಟು ಮೊದಲನೇ ಸತಿ ಎಲ್ಲಾರು ಹೊಸ ಕಾರ್ ತಂದ್ರೆ ತಂದೆ ತಾಯಿ ಕೂತಿಸ್ತಾರೆ, ದೇವಸ್ಥಾನಕ್ಕೆ ಒಯ್ತಾರೆ, ಮಸೀದಿಗೆ ಒಯ್ತಾರೆ, ಗೋರಿಗೆ ಒಯ್ತಾರೆ, ಯಾರು ಒಳ್ಳೆ ದೊಡ್ಡ ತಲೆಗೆ ಕೂತಿಸ್ತಾರೆ. ಆದ್ರೆ ನಾನು ಮೊದಲನೇ ಸತಿ ನನ್ನ ಗಾಡಿಯಲ್ಲಿ ಹೆಣ ಹಾಕೊಂಡು ಮಾರ್ಚರಿಗೆ ಶಿಫ್ಟ್ ಮಾಡಿದ್ದೀನಿ.
ಎಂಥ ಗ್ರೇಟ್ ವರ್ಕ್ ಮಾಡಿದಿರಿ ರಿಯಲಿ ನೀವು. ಅಂದ್ರೆ ನಿಮ್ಮಲ್ಲಿ ಹೀಗೆ ಅನಾಥ ಶವಗಳಿಗೆ ನಾವು ವಾರಸುದಾರರಾಗಿರ್ಬೇಕು, ನಾವು ಕೂಡ ಅವರಿಗಾಗಿ ನಾವು ಯಾರೋ ಒಬ್ರು ಇದೀವಿ ಅಂತ ಹೇಳಿ ಒಂದು ಭಾವನೆ ಬರಬೇಕು ಅನ್ನೋ ಒಂದು ಮನಸ್ಸು ಬಂತು ನಿಮಗೆ.
ಹಾ ಹಾ ಹಾ.
ಹ್ಮ್
ಈಗ ಅನಾಥರಿಗೆ ನೋಡಿ, ಒಂದ್ ಸಮುದ್ರದಲ್ಲಿ ಯಾರು ಜೀವ ಇರೋರು ಬಿದ್ಬಿಟ್ರೆ, ಯಾರು ಅವ್ರ ಅಕ್ಕಪಕ್ಕದವ್ರು ಇದ್ರೆ ಸ್ವಲ್ಪ ನಾನು ಬಚಾವ್ ಆಗ್ಬೋದು ಅಂತ ಒಂದ್ ಭರವಸೆ ಇರ್ತದೆ.
ಹ್ಮ್ ಇರತ್ತೆ ಇರತ್ತೆ ಇರತ್ತೆ.
ಇದೇ ಜಾಗದಲ್ಲಿ ಒಂದ್ ಶವ ಹತ್ರ ಅವ್ರಿಗೆ ಯಾರು ಒಬ್ರು ಇದ್ರೆ ಒಂದ್ಗೆ ಒಂದ್ ಇದು ಶವ ದೇವ್ರ ತರ ಅಂತಾರೆ ಜನಗಳು.
ಶವ ದೇವ್ರ ತರ.
ಮತ್ತೆ ಏನಕ್ಕೆ ಅದು ದೇವ್ರನ್ನ ಬಿಟ್ಟು ಹೋಯ್ತಾರೆ?
ಹಾ, ಹಂಗೆ ಹಂಗೆ.
ಯಾರ ಹತ್ರ ಕೇಳಿ ಇರ್ಬೋದು ನೀವು, ಶವ ದೇವ್ರು ದೇವ್ರ ತರ ಅಂತ. ಮತ್ತೆ ಏನಕ್ಕೆ ದೇವ್ರಿಗೆ ಎದುರ್ಕೊಂಡು ಹೋಯ್ತಾರೆ ಜನಗಳು?
ನಿಜ ನಿಜ. ಅದೇ ಜನಸೇವೆ ಜನಾರ್ದನ ಸೇವೆ ಅಂತೀವಿ, ದೇವರ ಅಂತಂತೀವಿ ನಾವು. ಆದ್ರೆ ಶವ ನೋಡಿದ್ರೆ ಎಲ್ಲರೂ ಹೆದರ್ತಾರೆ, ಓಡ್ತಾರೆ.
ಜಿ
ನಮಗೆ ಯಾಕೆ ಬೇಕು ಬಿಡಪ್ಪ ಇದು, ಬೇರೆ ಯಾವ ಅನಾಥ ಶವ ನಮಗೇನು ಗೊತ್ತಿಲ್ಲ ಅಂತ ಅನ್ನೋ ಥರ ಜನ ನಿರ್ಲಕ್ಷ್ಯ ಮಾಡ್ತಾರೆ ಜಾಸ್ತಿ.
ಅಣ್ಣ, ಏನಂದ್ರೆ ಈಗ ನೋಡಿ, ಕೋವಿಡ್ ಟೈಮಲ್ಲಿ ಒಂದ್ 20 ಜನ ಬಂದು ಚಾಮುಂಡಿ ಪದ ಇದೆ ಅಲ್ಲ, ಅಲ್ಲಿ ಹೆಣ ಮಡಿಗ್ಬಿಟ್ಟು ಹೊಂಟೋಗ್ಬಿಟ್ಟಿದ್ರು.
ಹ್ಮ್. ಓ,
20 ಜನ ಮನೆಯವ್ರ ಫ್ಯಾಮಿಲಿ ಅವ್ರು ಸಂಪಾದನೆ ಮಾಡುವಾಗ ಹೆಂಡತಿ ಮಕ್ಕಳು ಎಲ್ಲ ತಿಂದಿದ್ದಾರೆ. ಒಬ್ಬ ಗಂಡ ಆಗಿ ಹೆಂಗ್ ಸಂಪಾದನೆ ಮಾಡ್ತದೆ ಅದು ಅವ್ನ್ ಗೊತ್ತು, ಅವ್ನ್ ದೇವ್ರ್ ಗೊತ್ತು.
ಬದುಕಿದ್ದಾಗ ಬೇಕಾಗಿದ್ರು.
ಹಾ, ಬದುಕಿರುವಾಗ ಬೇಕಾಗಿದ್ರು.
ಹ್ಮ್ ಹ್ಮ್
ಈಗ ಜೀವ ಹೋಯ್ತಲ್ಲ, ಇನ್ಕಮ್ ಇಲ್ಲ, ಬಿಟ್ಬಿಟ್ಟು ರಸ್ತೆಯಲ್ಲಿ ಹೊಂಟೋಗ್ಬಿಟ್ರು. ಆಮೇಲೆ ನನ್ಗೆ ಪಬ್ಲಿಕ್ ಇಂದ ಮತ್ತೆ ಅನಿಲ್ ಸರ್ ಡೆತ್ ಬತ್ ಆಫೀಸರ್ ಇದ್ದಾರೆ, ಅವ್ರ ಕಡೆಯಿಂದ ಕರೆ ಬತ್ತು.
ಹ್ಮ್ ಹ್ಮ್
ನಾನು ಹೋಗಿ ಅದು ಬಾಡಿನ ಎತ್ಕೊಂಡು ಶವ ಸಂಸ್ಕಾರ ಮಾಡಿದೆ.
ಹ್ಮ್
ಆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮಾಡಿದೆ. ನಾನೇ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಆಗಿ ನಿತ್ಯ ಮಾಡ್ಬಿಡ್ತೀನಿ.
ಮಾಡಿದ್ರಿ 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 ಮಾಡಿದ್ರಿ.
ಅದು ಯಾವ ಧರ್ಮ ಇಲ್ಲಿ ಯಾವ ಇದ್ದಿರ್ಲಿ, ಅದು ಜನಗಳು ಹೇಳೋದು.
ಅಯ್ಯೋ. ಹ್ಮ್.
ಇದು ಒಂದ್ ಹೆಣ್ಣು ಒಂದ್ ಗಂಡು ಅಂತ ದೇವ್ರು ಬಿಟ್ಟಿದ್ದಾರೆ.
ಅಷ್ಟೇ ಅಷ್ಟೇ.
ಹಾ, ಅದು ಎರಡು ಬಿಟ್ಟೆ ಮೂರನೇದು ಯಾವ್ದಿಲ್ವಲ್ಲ.
ಇಲ್ಲ ಇಲ್ಲ, ನಿಜ ನಿಜ. ಬಹಳ ಒಳ್ಳೆ ಮಾತು ಹೇಳಿದ್ರಿ ಅಯ್ಯೂಬ್ ಅವರೇ.
ಜಿ
ಈಗ ಈ ದಸರಾ ಉದ್ಘಾಟನೆಗೆ ನಿಮ್ಮನ್ನ ಅತಿಥಿಯನ್ನಾಗಿ ನಾವು ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿ ನಿಮಗೆ ಫೋನ್ ಮಾಡಿ ಹೇಳಿದಾಗ ನಿಮಗೆ ಏನ್ ಅನ್ನಿಸ್ತು?
ಜಿ ನನ್ಗೆ ಆಗ್ಲೇ ನಮ್ಮ ತಾತ ಮಾತು ಗ್ಯಾಪ್ ಸಿಕ್ತು. ಚಿಕ್ಕ ವಯಸ್ಸಲ್ಲಿ ಲೈಟಿಂಗ್ ನೋಡಕ್ ಹೋಯ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ನಾನು ಕೇಳ್ತಾ ಇದ್ದೆ ನನ್ನ ತಾತನ್ಗೆ, ತಾತ ಈ ತರ ನಾನು ಬರ್ಬೇಕು ನಾನು ಬರ್ಬೇಕು ಅಂತ. ನೀನ್ ಒಂದ್ ದಿವಸ ಬರ್ತೀಯಾ ಕಣಪ್ಪ ಅಂತ ಹೇಳಿದ್ದು. ಆ ಮಾತು ಗ್ಯಾಪ್ಸೆ ಬಂದು ನನ್ಗೆ ತುಂಬಾ ತುಂಬಾನೇ ಖುಷಿ ಆಯ್ತು.
ವಾಹ್.
ನಮ್ಮ ಅನಿಲ್ ಸರ್, ಜಯಂತ್ ಸರ್, ಆಮೇಲೆ ಪ್ರಭು ಅಣ್ಣ, ರಾಮದಾಸ್ ಸರ್, ಆಮೇಲೆ ಮಿಕ್ಕಿತ್ತು ಬಹಳ ಜನ ಇದ್ದಾರೆ.
ಹ್ಮ್ ಹ್ಮ್.
ಅವ್ರಿಗೆಲ್ಲ ನಮ್ ಕಡೆಯಿಂದ ಸಲಾಮು, ನಮ್ಗೆ ಇದ್ರಲ್ಲಿ ಆಯ್ಕೆ ಮಾಡಿದ್ದಕ್ಕೆ.
ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀರಿ ತಾವು.
G G G.
ಹ್ಮ್ ಹ್ಮ್ ಹ್ಮ್. ಈಗ ಕೋವಿಡ್ ಆ ರೋಗಿಗಳು ಏನು ಮರಣ ಹೊಂದ ಟೈಮ್ನಲ್ಲಿ ಅಂತ ಒಂದು ಆ ಜನರನ್ನ, ಅಂತ ಒಂದು ಶವಗಳನ್ನು ಮುಟ್ಲಿಕ್ಕೆ ಯಾರೂ ಮುಂದೆ ಬರಲ್ಲ.
ಹ್ಮ್.
ನೀವು ಹೇಗೆ ಇಂಥ ರೋಗಿಗಳನ್ನ ಕರೋನಾ ಬಂದಂತ ಟೈಮ್ನಲ್ಲಿ ಈ ರೀತಿ ಅನಾಥ ಶವಗಳನ್ನಾಗಲಿ ಹೇಗೆ ನೀವು ಧೈರ್ಯದಿಂದ ಎಲ್ಲ ಸಂಸ್ಕಾರಗಳನ್ನ ಮಾಡಲೇಬೇಕು ಅಂತ ಬರ್ತೀರಾ ನೀವು? ಏನೇನು ನಿಮ್ಮ ಸಮಸ್ಯೆ ಅನಿಸುತ್ತೆ?
ನನಗೆ ಡಾಕ್ಟರ್ ಇದು ಅದು ಅಲ್ಲ, ನನಗೆ ಎಲ್ಲ ಭರವಸೆ ಇರೋದು ದೇವ್ರ ಮೇಲೆ. ಅವರೇ ನನ್ನ ಡಾಕ್ಟರ್, ಅವರೇ ನಮ್ಮ ಓನರ್, ಅವರೇ ನಮ್ಮ ಮಾಲೀಕರು ಅಂತ.
ಹಾ ಹ್ಮ್
ಒಳ್ಳೆ ಕೆಲಸ ಮಾಡ್ರೆ ನಾವು ಏನಕ್ಕೆ ಹೆದರ್ಬೇಕು, ನಾವು ಏನಕ್ಕೆ ಭಯ ಪಡಬೇಕು?
ಹೌದೌದು.
ಕರೋನಾ ಇವತ್ತಿರ್ತದೆ, ನಾಳೆ ಹೋಯ್ತದೆ.
ಹ್ಮ್
ಮನುಷ್ಯತ್ವ ಬದುಕಿರ್ಬೇಕಲ್ಲ.
ಅದೇ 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 ಅದೇ.
ಈ ಟೈಮಲ್ಲಿ ಅಣ್ಣ ತಮ್ದಿರ್ಗ್ ಆಗ್ತಾ ಇಲ್ಲ, ಅಕ್ಕ ತಂಗಿರ್ಗ್ ಆಗ್ತಾ ಇಲ್ಲ, ಮಕ್ಕಳು ಕೂಡ ತಾಯಿ ತಂದೆಗೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಆ ಮಕ್ಕಳಿಗೆ ಒಂದು ಲಾಯರ್, ಇಂಜಿನಿಯರು, ಡಾಕ್ಟ್ರು ಮಾಡ್ತಾರೆ, ಅವರೇ ಮುಂದೆ ಬರ್ತಾ ಇಲ್ವಲ್ಲ, ಇದು ಒಳ್ಳೇದಲ್ಲ. ಇದು ಎದುರ್ಕೊಡೋದು ಏನಿಲ್ಲ ಅಂತ ಟೈಮಲ್ಲಿ ನಾವು ಬಂದು ಇದು ಮಾಡಬೇಕು.
ನಿಜ. ಹ್ಮ್
ಅದು ಬಹಳ ನೋವು ಇದೆ.
ಹ್ಮ್
ಈಗ ಈ ಟೈಮ್ ನಫ್ಸಿ ನಫ್ಸಿ ಅಂತ ನಮ್ಮ ಕುರಾನಲ್ಲಿ ಅಕ್ಷರ ಇದೆ, ಯಾರು ಯಾರಿಗೆ ಆಗಲ್ಲ ಅಂತ.
ಹ್ಮ್ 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 ಓ.
ಆ ಕಾಲ ನಾನು ನೋಡ್ತೀನಿ ಅಂತ ನಂಗೆ ಭರವಸೆ ಇರ್ಲಿಲ್ಲ, ಬಟ್ ನೋಡ್ಬಿಟ್ಟೆ ಅದು.
ಹ್ಮ್ ಇಂಥ ಒಂದು ಟೈಮ್ನಲ್ಲಿ ಬಹಳ ಧೈರ್ಯದಿಂದ ನೀವು ಈ ರೀತಿಯಾದಂಥ ಶವಗಳಿಗೆ ಒಬ್ಬ ವಾರಸುದಾರರಾಗಿ ಮತ್ತೆ ಹೇಗೆ ಸಂಸ್ಕಾರ ಮಾಡಬೇಕು ಅಂತ ಎಲ್ಲವನ್ನೂ ಕೂಡ ನೀವು ಮಾಡಿದಿರಿ. ಬೇರೆ ಬೇರೆ ಧರ್ಮದ ಜನ ಇರ್ತಾರೆ ಅಂತ ತಿಳ್ಕೊಳ್ಳೋಣ, ಅವ್ರನ್ನೂ ಕೂಡ ಯಾವ ರೀತಿ ಸಂಸ್ಕಾರ ಮಾಡ್ತೀರಿ ನೀವು, ಅಥವಾ ಒಂದೇ ರೀತಿಯಲ್ಲಿ ಹೇಗೆ?
ಜಿ ಸರ್, ಇಲ್ಲ, ಮುಸ್ಲಿಮ್ಸ್ ಆಗಿದ್ರೆ ಕಬ್ರಸ್ತಾನಲ್ಲಿ ದಫನ್ ಮಾಡ್ತೀನಿ.
ಹ್ಮ್ ಹ್ಮ್
ಹಿಂದೂ ಬೈ ಆಗಿದ್ರೆ ಅವ್ರ ಸಂಸ್ಕಾರದಲ್ಲಿ ಯಾವ ಸಂಸ್ಕಾರ ಯಾವ ತರ ಎಲ್ಲ ಓದಿದ್ದೀನಿ ಸರ್. ಅದು ಯಾವ ತರ ಮಾಡಬೇಕು ಒಂದ್ ಹೆಣಗೆ ಎಲ್ಲ ಗೊತ್ತು.
ನಿಮಗೆಲ್ಲ ಗೊತ್ತು. ಹ್ಮ್ ಹ್ಮ್ ಹ್ಮ್
ಅದ್ರಿಂದಾನೇ ಏನ್ ತಿಳ್ಕೊಂಡ್ ಮಾಡ್ತೀನಿ ಅಂದ್ರೆ, ನಾನೇ ಅವ್ರ ಅಣ್ಣ ಅಪ್ಪ ಅಂತ ತಿಳ್ಕೊಂಡ್ ನಾನು ನಿತ್ಯ ಮಾಡ್ತೀನಿ.
ಹ್ಮ್
ಫಸ್ಟ್ ನಾನು ಅವ್ರ ದೇವ್ರ ಹತ್ರ ಒಂದ್ ಮಾತು ಹೇಳ್ತೀನಿ, ದೇವ್ರೇ ನಾನು ಮಾಡ್ತಾ ಇರೋ ಸೇವೆಗಿಂತ ನಿಮ್ಗೆ ಹೇಳ್ತಾ ಇದ್ದೀನಿ, ಇವ್ರಿಗೆ ಆತ್ಮಕ್ಕೆ ಶಾಂತಿ ಬೇಕು.
ಶಾಂತಿ ಇಲ್ಲ, ನೀವು ಆ ಕೆಲಸ ಮಾಡಿದಾಗ ಆ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತಾನೆ ಅನ್ಕೋಬೇಕು. ಯಾಕಂದ್ರೆ ನಿಮ್ಮ ಒಂದು ನಿಸ್ವಾರ್ಥ ಸೇವೆ ಇದೆಯಲ್ಲ, ಯಾವುದೇ ರೀತಿಯಾದಂತಹ ಪ್ರತಿಫಲ ಬಯಸ್ದೇನೆ ಈ ರೀತಿಯಾಗಿ ಅನಾಥ ಶವಗಳಿಗೆ ನೀವು ಒಬ್ಬ ವಾರಸುದಾರರಾಗಿ ಆ ಸಂಸ್ಕಾರಗಳನ್ನ ಮಾಡ್ತೀರಂತಂದ್ರೆ ತುಂಬಾ ದೊಡ್ಡ ಕೆಲಸ ಅಂತ ಹೇಳ್ಬೋದು.
ಎಲ್ಲರೂ ಬೆಳಿಗ್ಗೆ ಎದ್ದೇಳ್ತಾರೆ, ಒಂದ್ ಒಳ್ಳೆ ಬಿಸ್ನೆಸ್ ಮಾಡ್ಬೇಕು, ಒಳ್ಳೆ ಸಂಪಾದನೆ ಮಾಡ್ಬೇಕು ಅಂತ ಕಣ್ ಬುಚ್ತಾರೆ.
ಹ್ಮ್ ಹೌದು,
ಅದ್ರಲ್ಲಿ ನಾನು ಕಣ್ ಬಿಚ್ಚುವಾಗ ಇವತ್ತು ಮನುಷ್ಯತ್ವದ್ದು ಹೊಸ ಕೆಲಸ ಮಾಡ್ಬೇಕು ಅಂತ ಮಾಡಿ ನಾವು ಡೈಲಿ ಒಂದ್ ಒಂದ್ ಕೆಲಸ ರೈಸ್ ಮಾಡ್ತಾ ಇರ್ತೀನಿ.
ಮಾಡ್ತಾ ಇರ್ತೀರಿ. ಹ್ಮ್ ಹ್ಮ್
ಈಗ ಫುಟ್ಪಾತ್ ಅಲ್ಲಿ ಇರೋ ಜನಕ್ಕೆ ಊಟ ಬಟ್ಟೆ ಕೊಟ್ಟು ಸ್ನಾನ ಮಾಡಿಸ್ತೀವಿ ಅವ್ರಿಗೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಅನಾಥಾಶ್ರಮ ಕೂಡ ಇದೆ, ಜನಾಬ್ ಬಶೀರ್ಜಿ ಅನಾಥಾಶ್ರಮ ಅಂತ.
ಹ್ಮ್ ಹ್ಮ್
ಆಮೇಲೆ ಭಿಕ್ಷೆ ಮಾಡ್ತಾರಲ್ಲ ಲೇಡೀಸ್ ಅವ್ರು ಎಲ್ಲ, ಅವ್ರಿಗೆ ನಮ್ಮ ಮಿಸಸ್ ರೂಹಿ ತಬಸುಮ್ ಅಂತ ಇದ್ದಾರೆ, ಅವರು ಟೈಲರಿಂಗ್ ಕ್ಲಾಸ್ ಕಲಿಸ್ತಾರೆ.
ಹ್ಮ್ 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 ಹಾಂ ಓ ಓ
ಅವ್ರು ಕಲ್ಸ ಮೇಲೆ ಒಂದು ಮಿಷಿನು ಸೆಕೆಂಡ್ ಹ್ಯಾಂಡ್ ನಮ್ ಶಕ್ತಿ ಎಷ್ಟಿದೆ ಅದು ಕೂಡ ನಾವು ಮಾಡ್ಕೊಡ್ತೀವಿ.
ಮಾಡ್ತೀರಿ.
ಯಾಕಂದ್ರೆ ಭಿಕ್ಷೆ ಯಾವ ಗಂಟ ಮಾಡ್ತಾರ ಅವ್ರಿಗೆ, ಭಿಕ್ಷೆ ಅವ್ರಿಗೆ ಎಷ್ಟು ದುಡ್ಡು ಕೊಟ್ರು ಅವ್ರು ಭಿಕ್ಷೆ ಬಿಡಲ್ಲ.
ಬಿಡಲ್ಲ, ಭಿಕ್ಷೆ ಅಪರಾಧ ಆ್ಯಕ್ಚುಲಿ ಮಾಡಬಾರ್ದು.
ಹಾ, ಅದು ನಾವು ಕೊಡ್ತೀನಿ, ನಮ್ ತಪ್ಪು, ನಾವು ಕೊಡ್ಬಾರ್ದು ಭಿಕ್ಷೆ.
ಹ್ಮ್ ಕೊಡಬಾರ್ದು, ಭಿಕ್ಷೆ ನೀಡಬಾರ್ದು, ಭಿಕ್ಷೆಗೆ ಪುರಸ್ಕಾರ ಕೊಡಬಾರ್ದು.
ಅದೇ ಜಾಗದಲ್ಲಿ ಊಟ ತಿನ್ಸಿ ನೀವು.
ನಿಜ ನಿಜ ನಿಜ.
ಈಗ ನಾವು ಊಟ ಶುರು ಮಾಡಿದ್ದು 2 ಜನ 3 ಜನ ಇಂದ ಶುರು ಮಾಡಿದೆ ಊಟ.
ಹ್ಮ್
ಸುಮಾರು ಈಗ ನಮ್ಮ ಇಂಡಿಯಾದಲ್ಲಿ 58,000 ಜನ ಡೈಲಿ ಊಟ ಮಾಡ್ತಾವ್ರೆ, ಎಲ್ಲ ಕಡೆ ನಡೀತಾ ಇದೆ.
ಹಾಂ ಹಾಂ ಮಾಡ್ತಾ ಇದ್ದಾರಲ್ಲ.
ಆಮೇಲೆ ನಮ್ಮ ಇಂಡಿಯಾದಿಂದ ಆಚೆನೂ ನಡೀತಾ ಇದೆ, ಬಾಂಗ್ಲಾದೇಶ್ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್. ವಾ ವಾ ವಾ. ಸೇವೆ ಅಂತ ಅನ್ನೋದು ಅದು ಜಗದ್ವ್ಯಾಪಿ ಅಂತ ಅನ್ಬೋದು. ಯಾಕಂದ್ರೆ ಅಲ್ಲಿ ಆದ್ರೂ ಮನುಷ್ಯನೇ ಇರ್ತಾನೆ, ಇಲ್ಲಿ ಆದ್ರೂ ಮನುಷ್ಯನೇ ಇರ್ತಾನೆ.
ಹಾ, ಮನುಷ್ಯನೇ. ಅದು ಏನಂದ್ರೆ ಹಂಗೆ ನಾನು ಇದು ಎಲ್ಲಾರ್ಗೆ ಹೇಳ್ಕೊಟ್ರೆ, ಈಗ ನೋಡಿ, ನಾನು ಈ ಕಾಲದಲ್ಲಿ ಒಂದ್ ಮನೆ ಬಾಡಿಗೆ ತಗೋತೀನಿ.
ಸಮಸ್ಯೆ ಯಾರಿಗಾರ ಒಂದೇ ರೀತಿ ಬರುತ್ತೆ. ಹ್ಮ್ ಹ್ಮ್
ಒಂದ್ ಮನೆ ಬಾಡಿಗೆ ತಕೊಂಡು ನಾವು 2-3 ದಿವಸ ತಿಂಗಳು ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಓನರ್ ಏನ್ ಮಾಡ್ತಾನೆ, ಮನೆ ಬುಡಪ್ಪ ಅಂತಾರೆ.
ಹ್ಮ್ ಹ್ಮ್.
ಈಗ ದೇವ್ರು ನಮ್ಗೆ ಇದು ಬಾಡಿಗೆ ಮನೆ ಕೊಟ್ಟಿರೋದು 50 ವರ್ಷ, 60 ವರ್ಷ, 80 ವರ್ಷ ಅಂತ ಒಂದ್ ಲೆಕ್ಕ.
ವಾ,
ಈ ಬಾಡಿಗೆ ನಾವು ಹೆಂಗ್ ತೀರಿಸ್ಬೇಕು ಅಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ಬೇಕು, ಬಡವ್ರಿಗೆ ನೋಡ್ಕೋಬೇಕು, ಅವ್ರಿಗೆ ಊಟ ಕೊಡ್ಬೇಕು, ಬಟ್ಟೆ ಕೊಡ್ಬೇಕು, ಎಲ್ಲ ರೀತಿಯಲ್ಲಿ ಮಾಡಿದ್ರೆ ಈಗ ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೀವಿ.
ಮಾಡಿ ತೀರಿಸ್ಬೇಕು. ಹ್ಮ್ ಹ್ಮ್ ಹ್ಮ್. ವಾ. ಹ್ಮ್
ನಮ್ಮ ಸರ್ಕಾರಕ್ಕೆ ಒಂದು ಇದು ಕೇಳ್ತಾ ಇದ್ದೀನಿ ಈಗ, ಏನಂದ್ರೆ ಒಂದು 2 ಆಂಬುಲೆನ್ಸ್ ಇದ್ರೆ ನಮ್ಗೆ ಇನ್ನೂ ಕೆಲಸ ಮುಂದೆ ನಾನು ಮಾಡಕ್ಕೆ ನನ್ಗೆ ಇದ್ದ ಖುಷಿ ಆಗುತ್ತೆ.
ಹ್ಮ್. ಓ ಹೋ ಹೋ ಹೋ, ನಿಜ.
ಆಮೇಲೆ ನಮ್ಮ ಅನಾಥಾಶ್ರಮ ಇದೆ, ಒಂದು ಜಾಗ ಸಿಕ್ಕಿದ್ರೆ ನಮ್ಗೆ ಈ ಫುಟ್ಪಾತ್ ಅಲ್ಲಿ ನೀವು ನೋಡಿ ಇರ್ಬೋದು, ಫುಟ್ಪಾತ್ ಅಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ಬಸ್ ಸ್ಟಾಪ್ ಅಲ್ಲಿ ಮನ್ಗಿರ್ತಾರೆ.
ಹಾಂ ಹಾಂ ಹಾಂ. ಮಲಗಿರ್ತಾರೆ,
ಈಗ ಒಂದ್ ಆಶ್ರಮ್ಗೆ ಸೇರಿಸ್ಬೇಕು ಅಂದ್ರೆ ಅವ್ರಿಗೆ ಪಿಂಚಿನ್ ಇದ್ರೆ ಅವ್ರು ತಗೋತಾರೆ,
ತಗೋತಾರೆ, ಏನಾದರೂ ಒಂದು ಆದಾಯ ಇರುತ್ತಂತ ಕರೀತಾರೆ ಅವ್ರನ್ನ.
ಆದಾಯ ಅಂತ ತಗೋತಾರೆ.
ಹಾಂ, ಹೌದು.
ಇಲ್ಲಾಂದ್ರೆ ಇಲ್ಲ, ನಮ್ ಜಾಗ ಫುಲ್ ಖಾಲಿ ಇದೆ. ಯಾಕಂದ್ರೆ ನಾನೇ ಡೈರೆಕ್ಟ್ ಆಗಿ ಹೋಗಿದ್ದೀನಿ, ಅಯ್ಯೂಬ್ಜಿ ಅಂತ ಹೋಗಿಲ್ಲ ನಾನು ಸಿಂಪಲ್ ಮೆನ್ ತರ ಹೋಗಿದ್ದೀನಿ.
ಹ್ಮ್. ಹಾಂ.
ಅದಕ್ಕೆ ನಾವು ಇದೆಲ್ಲ ಬಿಡಿಸ್ಬೇಕು. ಈ ತರ ಇದ್ರೆ ನಮ್ಗೆ ಒಂದ್ ಅನುಕೂಲ ಆಗುತ್ತೆ, ಇನ್ನು ಮುಂದೆ ಕೆಲಸ ಮಾಡಕ್ಕೆ ನಮ್ಗೆ ಸೌಲಭ್ಯ ಆಗುತ್ತೆ.
ಹ್ಮ್. ಆಗತ್ತೆ ಆಗತ್ತೆ. ಬಹಳ ಉದಾತ್ತವಾದಂಥ ಒಳ್ಳೆಯ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕು ಅಂತ ಅನ್ನುವಂಥ ಬಹಳ ದೊಡ್ಡ ಮನಸ್ಸಿದೆ ನಿಮಗೆ. ಅದು ವಿಶೇಷವಾಗಿ ಸಾಮಾಜಿಕ ಕೆಲಸಗಳು, ಜನರ ಸೇವೆ ಮಾಡಬೇಕು ಅಂತಂದ್ರೆ ಅದು ಎಲ್ಲರಿಗೂ ಬರಲ್ಲ.
ಜಿ
ನಿಮಗೆ ಅದು ಒಂದು ಒಳ್ಳೆಯ ಮನೋಭಾವ ಇರೋದ್ರಿಂದ ಈ ಕೆಲಸ ಮಾಡ್ತಾ ಇದ್ದೀರಿ. ಈಗ ಸುಮಾರು ಎಷ್ಟು ಅನಾಥ ಶವಗಳಿಗೆ ನೀವು ಸಂಸ್ಕಾರ ಮಾಡಿದ್ರಿ?
ಸರ್, ತುಂಬಾ ಮಾಡಿದ್ದೀವಿ. ಅದು ನಾನು ಬಾಯಿಯಲ್ಲಿ ನಾನು ಹೇಳ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ.
ಹಾ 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 ಹಾ
ಯಾಕಂದ್ರೆ ನಮ್ಮ ಒಳಗಡೆನೂ ದಯಾನು ಇರ್ತದೆ, ಎಲ್ಲ ಇರ್ತದೆ.
ಹಾ ಹಾ.
ನಾ ಅಹಂಕಾರ ಬರಬಾರ್ದು.
ಇರಬಾರ್ದು.
ನಾನು ಎಲ್ಲಿ ನಿಂತ್ಕೋತೀನಿ ಯಾರಿಗೂ ಗೊತ್ತಾಗ್ಬಾರ್ದು ಅಯ್ಯೂಬ್ಜಿ ಇಲ್ಲಿ ಇದಾರೆ ಅಂತ. ಅದನ್ನು ಹೆಂಗ್ ಗೊತ್ತಾಗೋದಂದ್ರೆ ನನ್ನ ಕಾರಲ್ಲಿ ಹೆಸರು ಇದೆ, ಅದರಿಂದ ನಮ್ಗೆ ಇದೈತದೆ ಅಂತ ನಾನು ಸ್ವಲ್ಪ ಇದು ಸಿಂಪಲ್ ಅಲ್ಲೇ ನಮ್ಮ ಲೈಫ್.
ಓ, ಮಾಡ್ತೀರಿ. ಇಲ್ಲ, ಪರವಾಗಿಲ್ಲ, ಬಹಳ ದೊಡ್ಡ ಕೆಲಸನೇ. ಈಗ ಜನ ನಿಮ್ಮನ್ನ ಈ ರೀತಿಯಾದಂಥ ಕೆಲಸಗಳಿಗೆ ಅಯ್ಯೂಬ್ ಅವರು ಇದಾರಪ್ಪ, ಅವರನ್ನ ನಾವು ಫೋನ್ ಮಾಡಿ ಹೇಳೋಣ, ಈಗ ಅನಾಥ ಒಂದು ಶವ ಇದೆ, ದಯವಿಟ್ಟು ಇದಕ್ಕೆ ಒಂದು ಶವ ಸಂಸ್ಕಾರ ಮಾಡಬೇಕಾಗಿದೆ ಅಂತ ಜನ ನಿಮಗೆ ಫೋನ್ ಮಾಡಿ ಹೇಳ್ತಾರಾ?
ಫೋನ್ ಮಾಡಿ ಹೇಳ್ತಾರೆ, ಪಬ್ಲಿಕ್ ಹೇಳ್ತಾರೆ, ಮತ್ತು ಪೊಲೀಸ್ನವ್ರು ಹೇಳ್ತಾರೆ, ಎಲ್ಲ ಕಡೆ ಗೊತ್ತು ಎಲ್ಲರಿಗೆ ಅಯ್ಯೂಬ್ ಈ ಕೆಲಸ ಮಾಡ್ತಾನೆ ಅಂತ.
ಹ್ಮ್ ಹ್ಮ್.
ಆ ಟೈಮಲ್ಲಿ ನಾನು ಆಗಲ್ಲ, ನಾನು ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂದ್ರೆ ಅವರು ನನ್ನ ಕೆಲಸ ಮಾಡಿರೋ ಸರ್ವಿಸ್ ಎಲ್ಲ ವೇಸ್ಟ್ ಆಗುತ್ತೆ. 24x7 ನಮ್ಮ ಹತ್ರ 6 ಸಿಮ್ 6 ಕನೆಕ್ಷನ್ ಇದೆ ಫೋನ್.
ಹಾಂ. ಅಬ್ಬಾ.
ಒಂದು ಫೋನ್ ಸ್ವಿಚ್ ಆಫ್ ಆದ್ರೂ ಎರಡನೇ ಫೋನ್ಗೆ ಬರುವುದು ಅದು.
ಹ್ಮ್.
ಪಬ್ಲಿಕ್ ಸೇವೆ ಅಂದ್ರೆ ಆ ಥರ ನಾನು ಸಿಸ್ಟಮ್ ಮಾಡ್ಕೊಂಡಿದ್ದೀನಿ
ಜೀವನ ಹೇಗೆ ನಡೀತದೆ ಅಯ್ಯೂಬ್ ಅವರೇ, ನಿಮ್ಮ ಜೀವನ?
ಸರ್. ನಾನು ಕೂಲಿನೂ ಮಾಡ್ಕೋತೀನಿ, ಆಟೋನೂ ಓಡಿಸ್ಕೋತೀನಿ.
ಓ, ಅಬ್ಬಾ.
ಬಟ್ ಬೇರೆಯವ್ರ ಹತ್ರ 1 ಲಕ್ಷ ರೂಪಾಯಲ್ಲಿ ಅಷ್ಟು ಬರ್ಕತ್ತಿಲ್ಲ. ನಾನು 1 ರೂಪಾಯಲ್ಲಿ ಬರ್ಕತ್ತಿದೆ.
ಹ್ಮ್ ಹ್ಮ್
ನಾನು 1 ರೂಪಾಯಿ ಮಡಿಕೊಂಡು ನಾನು ಏನು ಕೆಲಸ ಮಾಡ್ತೀನಿ ಅದು ದೇವ್ರ ಕಡೆಯಿಂದ ತುಂಬ ಒಳ್ಳೇದೇ ಆಗುತ್ತೆ.
ಹ್ಮ್.
ಟೋಟಲಿ 100% ದೇವ್ರ ಸಪೋರ್ಟ್ ಇದೆ ಸರ್. ನಾನು ಏನು ಬೇಕಾದರೆ ದೇವ್ರ ಹತ್ರ ಕೇಳ್ತೀನಿ.
ಇದೆ ಇಲ್ಲ.
ನಮ್ಮ ತಂದೆ ಕಳಿಸಿದ್ರು, ಅಪ್ಪ ನಿಂಗೆ ಏನು ಬೇಕಿದ್ರೆ ಮಗ ದೇವ್ರ ಹತ್ರ ಕೇಳು, ದೇವ್ರು ಯಾವತ್ತೂ ಇದು ಮಾಡಲ್ಲ, ಜನಗಳ ಹತ್ರ ಕೇಳಿದ್ರೆ ನೀನು ಜನಗಳು ಒಂದ್ ದಿವಸ ಹೇಳ್ತಾರೆ, ಒಂದ್ ದಿವಸ ಇದು ಮಾಡ್ತಾರೆ ಅಂತ ಹೇಳಿದ್ರು.
ಹಾಂ. ಹ್ಮ್. <laughs>
ಅದಕ್ಕೆ ನಾನು ದೇವ್ರ ಮೇಲೆ ಭರೋಸಾ ಇದೆ.
ಅದೇ ಅದೇ. ಹ್ಮ್.
ನಾನು ಏನ್ ನನ್ಗೆ ಬೇಕು ಅದು ನಾನು ಮಾಡ್ಕೋತೀನಿ.
ಇಲ್ಲ, ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ. ಮತ್ತೆ ನಿಮ್ಮ ಒಂದು ಮನಸ್ಸು ತುಂಬಾ ನಿಚ್ಚಳ ಇದೆ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಬೇಕು, ಅದರಿಂದ ಯಾವುದೇ ರೀತಿಯಾದಂಥ ಲಾಭನೂ ಬೇಡ, ಯಾವುದೇ ಫಲಾಪೇಕ್ಷೆ ಇಲ್ಲದೇನೆ ನೀವು ಕೆಲಸ ಮಾಡ್ತಾ ಇದ್ದೀರಿ ನಿಸ್ವಾರ್ಥ ಮನೋಭಾವದಿಂದ. ಸಾಮಾನ್ಯವಾಗಿ ಸಮಾಜ ಸೇವೆ ಅಂದ್ರೆ ಹೀಗೇನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೀವು ಒಳ್ಳೆ ರೀತಿಯ ಸೇವೆ ಮಾಡ್ತಾ ಇದ್ದೀರಿ.
Ji
ಇಂಥ ಸಂದರ್ಭದಲ್ಲಿ ಒಂದು ನಾಡ ಹಬ್ಬ ದಸರಾ, ಈ ಟೈಮಲ್ಲಿ ನಿಮ್ಮನ್ನ ಅತಿಥಿಗಳನ್ನಾಗಿ ಆಯ್ಕೆ ಮಾಡಿ ನಿಮ್ಮನ್ನ ಅಲ್ಲಿ ಕರೆದು ನಿಮ್ಮಂಥವ್ರನ್ನ ಗುರುತಿಸಿದ್ದು ಕೂಡ ನಮಗೂ ಒಂದು ಖುಷಿಯ ವಿಷಯ.
ji, correct. Thank you sir, thank you,
ನಿಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳು ಅಯ್ಯೂಬ್ ಅವರೇ. ನಮಸ್ಕಾರ.
thank you, thank you sir.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಮಾತಿಗೆ ಸಿಕ್ಕ ಜನ ಕಾರ್ಯಕ್ರಮ ಕೇಳಿದಿರಿ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾತಿಗೆ ಸಿಕ್ಕಿದ್ದವರು ಅನಾಥ ಶವಗಳಿಗೆ ಸಂಸ್ಕಾರ ಮಾಡುವ ಕಾಯಕದಲ್ಲಿ ತೊಡಗಿರುವ Ayub Ahmad.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.